ಮತ್ತು ಎಲ್ಲ ನಮ್ಮ ಸಂಘ ಪರಿವಾರದ ಪದಾಧಿಕಾರಿಗಳು ರಥವನ್ನ ಮುನ್ನಡೆಸುವಂತ ಒಂದು ವ್ಯವಸ್ಥೆಯನ್ನ ನಮಗೆ ಮಾಡಿಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಜಯಭುವನೇಶ್ವರಿ ಯುವಕ ಸಂಘದ ಪರವಾಗಿ ನಾವು ತುಂಬ ಹೃದಯ.
ನನ್ನ ಹೆಸರು ಖೈರುನ್ನಿಸಾ. ಇವಾಗ ಸಾಗರದಲ್ಲಿ ಇದು ಗಣಪತಿ ಮೆರವಣಿಗೆ ಹೋದಾಗ ಮಕ್ಕಳು, ಒಬ್ಬನಿಗೆ 5 ವರ್ಷ, ಒಬ್ಬನಿಗೆ 4 ವರ್ಷ. ಅವನ ಹೆಸರು ಮಾದು ಒಬ್ಬನ ಹೆಸರು, ಒಬ್ಬನ ಹೆಸರು ಅರ್ಹಾನು. ಅವರು ಉಗ್ದಿದ್ದಾರಂತೆ ಗಣಪತಿ ಹೋದಾಗ. ಅವರು ಉಗ್ದಿದ್ದಾಗ ನಾನು ಕೇಳಿ ನನಗೂ ಬೇಜಾರಾಗಿದೆ. ಅದು ಏನಂದರೆ, ನಾನು ಇನ್ನು ಮುಂದೆ ಅವ್ರದ್ದು ಧರ್ಮ ಅವರಿಗೆ ಒಳ್ಳೆಯದು, ನಮ್ಮ ಧರ್ಮ ನಮಗೆ ಒಳ್ಳೆಯದು. ಆದರೆ ಈ ಥರ ಮಾಡಬಾರ್ದಿತ್ತು. ಮಕ್ಕಳು ಹೇಳಿದ್ದು ಮಾತು ಮಾಡಿದ ಮಾತಿಗೆ ನನಗೂ ಬೇಜಾರಾಗಿದೆ. ಆದರೂ ನಾನು ಹಿಂದೂ ಧರ್ಮಕ್ಕೆ ನಾನು ಗಣಪತಿ ಮಂಡಲವರಿಗೆ ನಾನು ಕ್ಷಮೆ ಕೇಳ್ಕೊಳ್ತಾ ಇದ್ದೀನಿ ಮಕ್ಕಳ ಕಡೆಯಿಂದ. ಅವ್ರು ಮಾಡಬಾರ್ದಿತ್ತು, ಮಾಡಿದ್ದಾರೆ. ಇನ್ನೊಂದು ಸರ್ತಿ ರಿಕ್ವೆಸ್ಟಾಗಿ ಕೇಳ್ಕೊಳ್ತಾ ಇದ್ದೀನಿ, ಹಿಂದೂ ಧರ್ಮಕ್ಕೆ ನಾನು ಅವ್ರು ಮಾಡಬಾರ್ದು ಇತ್ತು, ಅವ್ರ ಕಡೆಯಿಂದ ನಾನು ಕ್ಷಮೆ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಆದ್ರೂ ಮಕ್ಕಳಿಗೆ ನಾನು ಬುದ್ಧಿ ಮಾತು ಹೇಳ್ತೀನಿ ಇನ್ನು ಮುಂದೆ. ಅವ್ರು ಮಾಡಬಾರ್ದಿತ್ತು, ಮಾಡಿದ್ದಾರೆ. ಇನ್ನು ಮುಂದೆ ಅವರಿಗೆ ಆ ಥರ ಬುದ್ಧಿ ಮಾತು ಹೇಳಿ ತಿಳಿಸ್ತೀನಿ.
ಮತ್ತು ಎಲ್ಲ ನಮ್ಮ ಸಂಘ ಪರಿವಾರದ ಪದಾಧಿಕಾರಿಗಳು ರಥವನ್ನ ಮುನ್ನಡೆಸುವಂತ ಒಂದು ವ್ಯವಸ್ಥೆಯನ್ನ ನಮಗೆ ಮಾಡಿಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಜಯಭುವನೇಶ್ವರಿ ಯುವಕ ಸಂಘದ ಪರವಾಗಿ ನಾವು ತುಂಬ ಹೃದಯ.
ನನ್ನ ಹೆಸರು ಖೈರುನ್ನಿಸಾ. ಇವಾಗ ಸಾಗರದಲ್ಲಿ ಇದು ಗಣಪತಿ ಮೆರವಣಿಗೆ ಹೋದಾಗ ಮಕ್ಕಳು, ಒಬ್ಬನಿಗೆ 5 ವರ್ಷ, ಒಬ್ಬನಿಗೆ 4 ವರ್ಷ. ಅವನ ಹೆಸರು ಮಾದು ಒಬ್ಬನ ಹೆಸರು, ಒಬ್ಬನ ಹೆಸರು ಅರ್ಹಾನು. ಅವರು ಉಗ್ದಿದ್ದಾರಂತೆ ಗಣಪತಿ ಹೋದಾಗ. ಅವರು ಉಗ್ದಿದ್ದಾಗ ನಾನು ಕೇಳಿ ನನಗೂ ಬೇಜಾರಾಗಿದೆ. ಅದು ಏನಂದರೆ, ನಾನು ಇನ್ನು ಮುಂದೆ ಅವ್ರದ್ದು ಧರ್ಮ ಅವರಿಗೆ ಒಳ್ಳೆಯದು, ನಮ್ಮ ಧರ್ಮ ನಮಗೆ ಒಳ್ಳೆಯದು. ಆದರೆ ಈ ಥರ ಮಾಡಬಾರ್ದಿತ್ತು. ಮಕ್ಕಳು ಹೇಳಿದ್ದು ಮಾತು ಮಾಡಿದ ಮಾತಿಗೆ ನನಗೂ ಬೇಜಾರಾಗಿದೆ. ಆದರೂ ನಾನು ಹಿಂದೂ ಧರ್ಮಕ್ಕೆ ನಾನು ಗಣಪತಿ ಮಂಡಲವರಿಗೆ ನಾನು ಕ್ಷಮೆ ಕೇಳ್ಕೊಳ್ತಾ ಇದ್ದೀನಿ ಮಕ್ಕಳ ಕಡೆಯಿಂದ. ಅವ್ರು ಮಾಡಬಾರ್ದಿತ್ತು, ಮಾಡಿದ್ದಾರೆ. ಇನ್ನೊಂದು ಸರ್ತಿ ರಿಕ್ವೆಸ್ಟಾಗಿ ಕೇಳ್ಕೊಳ್ತಾ ಇದ್ದೀನಿ, ಹಿಂದೂ ಧರ್ಮಕ್ಕೆ ನಾನು ಅವ್ರು ಮಾಡಬಾರ್ದು ಇತ್ತು, ಅವ್ರ ಕಡೆಯಿಂದ ನಾನು ಕ್ಷಮೆ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಆದ್ರೂ ಮಕ್ಕಳಿಗೆ ನಾನು ಬುದ್ಧಿ ಮಾತು ಹೇಳ್ತೀನಿ ಇನ್ನು ಮುಂದೆ. ಅವ್ರು ಮಾಡಬಾರ್ದಿತ್ತು, ಮಾಡಿದ್ದಾರೆ. ಇನ್ನು ಮುಂದೆ ಅವರಿಗೆ ಆ ಥರ ಬುದ್ಧಿ ಮಾತು ಹೇಳಿ ತಿಳಿಸ್ತೀನಿ.